ನಾವು ಭಾರತೀಯರು ಬಹಳ ಸಾಹಸ ಪ್ರಿಯರು ಮತ್ತು ಉದಾರಿಗಳು. ಹಬ್ಬಗಳನ್ನು ಆಚರಿಸಲಿಕ್ಕೆ ಹಾಗೂ ಮದುವೆ, ವಿಜಯೋತ್ಸವ ಮತ್ತಿತರ ಯಾವುದೇ ಹರ್ಷದ ಸಂದರ್ಭಗಳಲ್ಲಿ ಸಂಭ್ರಮಿಸಲಿಕ್ಕೆ ನಮ್ಮ ಬಳಿ ಸಾವಿರ ಮಾರ್ಗಗಳಿವೆ. ಆದರೂ ನಾವು ಮಾತ್ರ ಬಹಳ ಅಪಾಯಕಾರಿ ಹಾಗೂ ದುಬಾರಿಯಾದ ಸಿಡಿಮದ್ದುಗಳನ್ನು ಖರೀದಿಸಿ ಅವುಗಳನ್ನು ಸಿಡಿಸಿಯೇ ಸಂಭ್ರಮಿಸ್ತೀವಿ ಅಂತ ಪಣ ತೊಟ್ಟಿದ್ದೇವೆ. ಪಟಾಕಿ ಸಿಡಿಮದ್ದುಗಳಿಗಾಗಿಯೇ ನಾವು ನಮ್ಮ ಬಡ ದೇಶದಲ್ಲಿ ಪ್ರತಿ ವರ್ಷ ಹತ್ತರಿಂದ ಹದಿನೈದು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತೀವಿ. ಒಂದು ಅಂದಾಜಿನಂತೆ ಈ ಮೊತ್ತ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಿಂತಲೂ ಅಧಿಕ ಇದೆ. ಕೇವಲ ದೀಪಾವಳಿ ಹಬ್ಬದ ಸೀಸನ್ನಲ್ಲಿ ಪಟಾಕಿಗಾಗಿ ನಾವು ಮಾಡುವ ವೆಚ್ಚ ಆರರಿಂದ ಎಂಟು ಸಾವಿರ ಕೋಟಿಯಷ್ಟಾಗತ್ತೆ. ನಾವೆಲ್ಲ ಮನ್ಸ್ ಮಾಡಿದ್ರೆ ಅಷ್ಟು ಹಣವನ್ನ ಬಳಸಿ ಒಂದ್ ಹೊತ್ತಿನ ಊಟ ಸಿಕ್ಕರೆ ಅದುವೇ ಹಬ್ಬ ಅನ್ನುವ ಸ್ಥಿತಿಯಲ್ಲಿರುವ ಲಕ್ಷಾಂತರ ಕುಟುಂಬಗಳಿಗೆ ಭರ್ಜರಿ ಭೋಜನ ನೀಡಿ ಅವರನ್ನ ಸಂತೋಷಪಡಿಸಿ ಆ ಮೂಲಕ ನಮ್ಮ ಹರ್ಷವನ್ನ ಹೆಚ್ಚಿಸ್ಕೊಳ್ಬಹುದು. ವಿಪರ್ಯಾಸ ಅಂದ್ರೆ ಹರ್ಷಿಸೋದಕ್ಕಾಗಿಯೇ ನಾವು ಅಷ್ಟೆಲ್ಲ ಖರ್ಚು ಮಾಡಿ ಖರೀದಿಸಿ ತರುವ ಪಟಾಕಿ ಮತ್ತು ಸಿಡಿಮದ್ದುಗಳಿಗೆ ಹಬ್ಬ ಹಾಗೂ ಹರ್ಷಗಳೊಂದಿಗೆ ಇರುವಷ್ಟೇ ಗಾಢ ಸಂಬಂಧ ದುರಂತ ಹಾಗೂ ಶೋಕಗಳ ಜೊತೆಗೂ ಇದೆ. ಕಳೆದ ವರ್ಷ ನವೆಂಬರ್ನಲ್ಲಿ ಅಂದ್ರೆ ದೀಪಾವಳಿ ಸೀಸನ್ನಲ್ಲಿ ನಮ್ಮ ಬೆಂಗಳೂರಿನಲ್ಲೇ ಸಿಡಿಮದ್ದು ಸಿಡಿಸುವ ಭರಾಟೆಯಲ್ಲಿ ಹಲವು ದುರ್ಘಟನೆಗಳು ಸಂಭವಿಸಿದ್ವು. ನಗರದ ಆರು ನೇತ್ರ ಚಿಕಿತ್ಸಾಲಯಗಳು ಒದಗಿಸಿದ ಮಾಹಿತಿ ಪ್ರಕಾರ ಸಿಡಿಮದ್ದುಗಳಿಂದಾಗಿ ಕಣ್ಣಿಗೆ ಹಾನಿಯಾದ ನೂರ ಎಪ್ಪತ್ನಾಲ್ಕು ಪ್ರಕರಣಗಳು ದಾಖಲಾಗಿದ್ವು. ಅವರಲ್ಲಿ ತೊಂಬತ್ಮೂರು ಮಂದಿ ಮಕ್ಕಳಾಗಿದ್ರು. ಅಕ್ಟೋಬರ್ ಮೂವತ್ತೊಂದು ಮತ್ತು ನವೆಂಬರ್ ಮೂರರ ನಡುವೆ ನಾರಾಯಣ ನೇತ್ರಾಲಯ ಎಂಬ ಬೆಂಗಳೂರಿನ ಒಂದೇ ಆಸ್ಪತ್ರೆಯಲ್ಲಿ ಸಿಡಿಮದ್ದುಗಳಿಂದಾಗಿ ಕಣ್ಣುಗಳಿಗೆ ಹಾನಿಯಾದ ಎಪ್ಪತ್ಮೂರು ಮಂದಿ ಚಿಕಿತ್ಸೆ ಪಡೆದ್ರು. ಅವರಲ್ಲಿ ಮೂವತ್ತೈದು ಮಂದಿ ಎಳೆಯ ವಯಸ್ಸಿನವರಾಗಿದ್ರು. ಹದಿನಾಲ್ಕು ಮಂದಿಯಂತೂ ಹತ್ತು ವರ್ಷಕ್ಕಿಂತ ಕೆಳಗಿನವರಾಗಿದ್ರು. ಹೇಗಿದೆ ನಾವೇ ದುಡ್ಡು ಕೊಟ್ಟು ನಮ್ಮ ಮತ್ತು ನಮ್ಮ ಎಳೆಯರ ಮೈಮೇಲೆ ಎಳೆದುಕೊಳ್ಳುವ ಕುರುಡುತನ. ಪಟಾಕಿ ಮತ್ತಿತರ ಸಿಡಿಮದ್ದುಗಳ ಉತ್ಪಾದನೆಯ ಪ್ರಕ್ರಿಯೆನೇ ಹಲವು ಭೀಕರ ದುರಂತಗಳನ್ನು ಒಳಗೊಂಡಿರುತ್ತೆ. ಈ ಉದ್ದಿಮೆಯಲ್ಲಿ ಉದ್ಯೋಗ ಮಾಡುವ ಕಾರ್ಮಿಕರ ಹಿತಾಸಕ್ತಿಗಾಗಿ ಸಕ್ರಿಯವಾಗಿರುವ ಹ್ಯೂಮನ್ ರಿಸೋರ್ಸ್ ಫೌಂಡೇಶನ್ ಸಂಸ್ಥೆಯ ಪ್ರಕಾರ ಕೇವಲ ತಮಿಳುನಾಡಿನ ಶಿವಕಾಶಿಯಲ್ಲಿ ಪಟಾಕಿ ನಿರ್ಮಿಸುವ ಕಾರ್ಖಾನೆಗಳಲ್ಲಿ ಸಂಭವಿಸುವ ದುರಂತಗಳಲ್ಲಿ ಪ್ರತಿ ವರ್ಷ ಆ ಕಾರ್ಖಾನೆಗಳ ಐವತ್ತರಿಂದ ನೂರು ಕಾರ್ಮಿಕರು ಪ್ರಾಣ ಕಳೆದುಕೊಳ್ತಾರೆ. ಇವೆಲ್ಲ ಕೇವಲ ಸಿಡಿಮದ್ದುಗಳ ಉತ್ಪಾದನೆಯ ಹಂತದ ದುರಂತಗಳಾದರೆ ಅವುಗಳ ಶೇಖರಣೆ, ಸಾಗಾಟ ಮತ್ತು ಬಳಕೆಯ ವೇಳೆ ಸಂಭವಿಸುವ ದುರಂತಗಳ ಸರಮಾಲೆ ಬೇರೆನೇ ಇದೆ. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮೌಲ್ಯದ ಐವತ್ತು ಸಾವಿರ ಟನ್ನಷ್ಟು ಸಿಡಿಮದ್ದು ತಯಾರಾಗತ್ತೆ. ಇದರ ಶೇಕಡ ಎಂಬತ್ತೈದರಷ್ಟು ಭಾಗ ತಮಿಳುನಾಡಿನ ವಿರುಧನಗರ ಜಿಲ್ಲೆಯಲ್ಲಿ ತಯಾರಾಗತ್ತೆ. ಸಿಡಿಮದ್ದುಗಳ ರಾಜಧಾನಿ ಅಂತಾನೇ ಕುಖ್ಯಾತವಾಗಿರುವ ಶಿವಕಾಶಿ ಇದೇ ಜಿಲ್ಲೆಯಲ್ಲಿದೆ. ಈ ಜಿಲ್ಲೆಯ ಶಿವಕಾಶಿ ಸಮೇತ ಹಲವು ಊರುಗಳಲ್ಲಿ ಸಿಡಿಮದ್ದು ತಯಾರಿಸುವ ನೂರಾರು ಕಾರ್ಖಾನೆಗಳಿವೆ. ರಾಷ್ಟ್ರೀಯ ಹಸಿರು ಟ್ರಿಬ್ಯುನಲ್ಗೆ ದೊರೆತ ಮಾಹಿತಿ ಪ್ರಕಾರ ಕೇವಲ ವಿರುಧನಗರ ಜಿಲ್ಲೆಯೊಂದರಲ್ಲೇ ಅಧಿಕೃತ ಪರವಾನಗಿ ಪಡೆದಿರುವ ಒಂದು ಸಾವಿರದ ನೂರ ಇಪ್ಪತ್ತು ಸಿಡಿಮದ್ದು ಕಾರ್ಖಾನೆಗಳಿವೆ. ಈ ಜಿಲ್ಲೆಯಲ್ಲಿನ ಸಿಡಿಮದ್ದು ಕಾರ್ಖಾನೆಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ತನಕ ಎಂಬತ್ತೊಂಬತ್ತು ದುರ್ಘಟನೆಗಳು ಸಂಭವಿಸಿದ್ದು ನೂರ ಮೂವತ್ನಾಲ್ಕು ಮಾನವ ಜೀವಗಳು ಬಲಿಯಾಗಿವೆ. ಇಲ್ಲಿನ ಜಿಲ್ಲಾಧಿಕಾರಿಯವರ ಪ್ರಕಾರ ಕಳೆದ ಹತ್ತು ವರ್ಷಗಳಲ್ಲಿ ಇಲ್ಲಿ ಪ್ರತಿ ವರ್ಷ ಸರಾಸರಿ ನಲವತ್ತು ಮಂದಿ ಸಿಡಿಮದ್ದು ತಯಾರಿಸುವ ಕಾರ್ಖಾನೆಗಳಲ್ಲಿ ಸಂಭವಿಸುವ ದುರಂತಗಳಿಗೆ ಬಲಿಯಾಗ್ತಾರೆ. ಸಿಡಿಮದ್ದು ಸಂಬಂಧಿ ದುರಂತಗಳು ಕೇವಲ ತಮಿಳುನಾಡಿನ ಕಾರ್ಖಾನೆಗಳಿಗೆ ಸೀಮಿತ ಅಲ್ಲ. ಎರಡು ತಿಂಗಳ ಹಿಂದೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಂಧ್ರಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯ ಕೋಮಾರಿಪಾಲ್ಯಂ ಗ್ರಾಮದ ಲಕ್ಷ್ಮೀ ಗಣಪತಿ ಪಟಾಕಿ ಫ್ಯಾಕ್ಟರಿಯಲ್ಲಿ ಸ್ಫೋಟ ಸಂಭವಿಸಿ ಆರು ಮಂದಿ ಮೃತಪಟ್ಟರು ಹಾಗೂ ಎಂಟು ಮಂದಿ ತೀವ್ರವಾಗಿ ಗಾಯಗೊಂಡ್ರು. ಕಳೆದ ವರ್ಷ ಅಂದರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಸರಗೋಡಿನ ಸಮೀಪ ನೀಲೇಶ್ವರದ ದೇವಸ್ಥಾನವೊಂದರ ಜಾತ್ರೆಯ ವೇಳೆ ಸಂಭವಿಸಿದ ಸಿಡಿಮದ್ದು ಅಪಘಾತವೊಂದರಲ್ಲಿ ಆರು ಮಂದಿ ಮೃತರಾದ್ರು ಮತ್ತು ನೂರ ಐವತ್ನಾಲ್ಕು ಮಂದಿ ಗಾಯಗೊಂಡ್ರು. ಹಿಂದೊಮ್ಮೆ ಅಂದರೆ ಏಪ್ರಿಲ್ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಕೇರಳದ ಕೊಲ್ಲಂ ಜಿಲ್ಲೆಯ ಪೂತಿಂಗಳ್ ಮಂದಿರದ ಬಳಿ ಸಿಡಿಮದ್ದು ಪ್ರದರ್ಶನದ ವೇಳೆ ನಡೆದ ಸ್ಫೋಟದಲ್ಲಿ ನೂರ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ಜನ ಗಾಯಗೊಂಡಿದ್ರು ಮತ್ತು ಅಕ್ಕಪಕ್ಕದ ಸುಮಾರು ನೂರ ಐವತ್ತು ಮನೆ ಮತ್ತಿತರ ಕಟ್ಟಡಗಳಿಗೆ ಹಾನಿಯಾಗಿತ್ತು. ಕಳೆದ ವರ್ಷ ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇರಳ ಕೌಮುದಿ ಪತ್ರಿಕೆ ವರದಿ ಮಾಡಿದ ಪ್ರಕಾರ ಕಳೆದ ಎರಡು ದಶಕಗಳಲ್ಲಿ ಕೇರಳದಲ್ಲಿ ಸಿಡಿಮದ್ದುಗಳಿಂದಾಗಿ ಏಳ್ನೂರ ಐವತ್ತು ದುರ್ಘಟನೆಗಳು ಸಂಭವಿಸಿವೆ ಮತ್ತು ಅವುಗಳಲ್ಲಿ ಸುಮಾರು ಐನೂರು ಮಂದಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಪಟಾಕಿ ಸಿಡಿಮದ್ದುಗಳಿಂದಾಗಿ ಸಂಭವಿಸಿದ ದುರ್ಘಟನೆಗಳ ಪಟ್ಟಿ ಎಂದೂ ಎಣಿಸಿ ಮುಗಿಯದಷ್ಟು ದೀರ್ಘವಾಗಿದೆ. ನಾವೇ ದುಡ್ಡು ಕೊಟ್ಟು ತರುವ ಸಿಡಿಮದ್ದುಗಳು ಪ್ರತಿ ವರ್ಷ ನೂರಾರು ಜೀವಗಳ ಹರಣಕ್ಕೆ, ಸಾವಿರಾರು ಮಂದಿ ಶಾಶ್ವತ ಅಂಗವಿಕಲರಾಗೋದಕ್ಕೆ ಮತ್ತು ನಾವೇ ಉಸಿರಾಡುವ ಗಾಳಿ ವಿಷಪೂರಿತವಾಗೋದಕ್ಕೆ ಕಾರಣವಾಗ್ತಿವೆ. ಸಾಲದಕ್ಕೆ ನಮ್ಮ ಸುತ್ತಮುತ್ತ ಇರುವ, ನಮಗೆ ಕಾಣುವ ಮತ್ತು ಸುಲಭವಾಗಿ ಕಾಣಿಸದ ಎಷ್ಟೋ ಜೀವಿಗಳು ಈ ಸಿಡಿಮದ್ದುಗಳಿಂದ ಹೊರಡುವ ಭೀಕರ ಕರ್ಕಶ ಶಬ್ದ ಮತ್ತು ತೀಕ್ಷ್ಣವಾದ ಬೆಳಕಿನಿಂದ ತೀವ್ರ ಆಘಾತಕ್ಕೊಳಗಾಗತ್ತೆ, ಅಪಾರ ಹಿಂಸೆಯನ್ನ ಅನುಭವಿಸುತ್ತೆ. ಅಂತಿಮವಾಗಿ ಇದಕ್ಕೆಲ್ಲ ನಾವೇ ಕಾರಣರು. ಭಾರತದಲ್ಲಿ ಪರಿಸರ ಮಾಲಿನ್ಯದ ಸ್ಥಿತಿ ಈಗಾಗಲೇ ಬಹಳ ಆಘಾತಕಾರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಏರ್ ಕ್ವಾಲಿಟಿ ವರದಿ ಪ್ರಕಾರ ಜಗತ್ತಿನಲ್ಲಿ ಅತ್ಯಧಿಕ ಪ್ರದೂಷಿತ ಅಂತ ಪರಿಗಣಿಸಲಾಗಿರುವ ಇಪ್ಪತ್ತು ನಗರಗಳ ಪೈಕಿ ಹದಿಮೂರು ನಗರಗಳು ನಮ್ಮ ಭಾರತದಲ್ಲಿವೆ. ಜಗತ್ತಿನ ವಿವಿಧ ದೇಶಗಳ ರಾಜಧಾನಿಗಳ ಪೈಕಿ ಅತ್ಯಧಿಕ ಪ್ರದೂಷಿತ ರಾಜಧಾನಿ ಅನ್ನೋ ಕೀರ್ತಿ ನಮ್ಮ ಹೊಸದಿಲ್ಲಿಗೆ ಸಂದಿದೆ. ಸಿಡಿಮದ್ದುಗಳ ಮೂಲಕ ನಾವು ನೇರವಾಗಿ ಪರಿಸರ ಮಾಲಿನ್ಯವನ್ನ ಹೆಚ್ಚಿಸಿ ಮಾಲಿನ್ಯದ ವಿಷಯದಲ್ಲಿ ನಮ್ಮ ದಾಖಲೆಯನ್ನ ಮತ್ತಷ್ಟು ಕೆಡಿಸ್ತಿದ್ದೀವಿ. ಸಿಡಿಮದ್ದುಗಳಿಂದಾಗಿ ಅಲ್ಲಲ್ಲಿ ಆಗಾಗ ಸಂಭವಿಸುವ ದುರಂತಗಳ ಹಿನ್ನೆಲೆಯಲ್ಲಿ ಎಲ್ಲಾ ಬಗೆಯ ಸಿಡಿಮದ್ದುಗಳ ಉತ್ಪಾದನೆ, ಸಂಗ್ರಹ, ಸಾಗಾಟ ಮತ್ತು ಬಳಕೆಯನ್ನ ಸರ್ಕಾರ ನಿಷೇಧ ಮಾಡಬೇಕು ಅನ್ನೋ ಬೇಡಿಕೆ ಬಹುಕಾಲದಿಂದ ಕೇಳಿ ಬರ್ತಿದೆ. ಆದರೆ ಸರ್ಕಾರ ನಿಷೇಧಿಸಿದ ಮಾತ್ರಕ್ಕೆ ನಮ್ಮ ಸಮಾಜದ ಯಾವುದೇ ಅನಿಷ್ಟ ನಿವಾರಣೆ ಆಗೋದಿಲ್ಲ. ಅಸ್ಪೃಶ್ಯತೆಯ ಸಮೇತ ಎಷ್ಟೋ ಅನಿಷ್ಟಗಳನ್ನ ಸರ್ಕಾರ ನಿಷೇಧ ಮಾಡಿದೆ, ಆದ್ರೂ ಅವು ಎಲ್ಲೆಂದರಲ್ಲಿ ವ್ಯಾಪಕವಾಗಿ ಆಚರಣೆಯಲ್ಲಿವೆ. ಆದ್ರಿಂದ ಈ ವಿಷಯದಲ್ಲಿ ಸಮಾಜದ ಎಲ್ಲ ವರ್ಗಗಳ ಜನರಲ್ಲಿ ಜಾಗೃತಿ ಮೂಡಿಸಿ ಅವರೆಲ್ಲ ಸ್ವಯಂ ಸ್ಫೂರ್ತಿಯಿಂದ ಈ ಅನಿಷ್ಟವನ್ನ ತೊರೆಯುವಂತೆ ಅವರ ಮನವೊಲಿಸೋದೊಂದೇ ಇದರ ನಿವಾರಣೆಗಿರುವ ಪರಿಣಾಮಕಾರಿ ಮಾರ್ಗ. ಎಲ್ಲಾ ಧರ್ಮ ಸಮುದಾಯಗಳ ನಾಯಕರು ಮತ್ತು ವಿಶೇಷವಾಗಿ ಸಾಮಾಜಿಕ ಕಾರ್ಯಕರ್ತರು ಈ ವಿಷಯದಲ್ಲಿ ಆಸಕ್ತಿ ವಹಿಸಿ ವ್ಯಾಪಕ ಅಭಿಯಾನಗಳನ್ನು ನಡೆಸಿದ್ರೆ ಈ ಅನಿಷ್ಟದಿಂದ ಮುಕ್ತಿ ಅಸಾಧ್ಯವೇನಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.